ವಿಜಯ್ ನಟನೆಯ ಕೊನೆ cinema release date announce. Thalapathy Vijay ನಟನೆಯ ಕೊನೆಯ ಚಿತ್ರ Jana Nayagan. KVN Productions ನಿರ್ಮಾಣದ Jana Nayagan ಸಿನಿಮಾ ಎರಡ್ ಸಾವಿರದ ಇಪ್ಪತ್ತಾರರ ಸಂಕ್ರಾಂತಿಗೆ Jana Nayagan ಸಿನಿಮಾ ರಿಲೀಸ್ ಆಗ್ಲಿಕ್ಕಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟರ್ ಅನ್ನ ಹಂಚಿಕೊಂಡಿದೆ ಚಿತ್ರತಂಡ. ರಿಲೀಸ್ ಡೇಟ್ ತಿಳಿದು ದಳಪತಿ ವಿಜಯ್ ಫ್ಯಾನ್ಸ್ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಇನ್ನೂ ಕೂಡ ಸಮಯ ಇದೆ, ಆದ್ರೆ ಈಗಲೇ ಜನ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಯಾಕೆಂತಂದ್ರೆ ಅವರ ಕೊನೆಯ ಸಿನಿಮಾ ಕೊನೆಯ ಸಿನಿಮಾ ಬಹಳಷ್ಟು ನಿರೀಕ್ಷೆಯನ್ನ ಕೂಡ ಹುಟ್ಟು ಹಾಕತ್ತೆ. ಸೊ ಹಾಗಿರ್ಬೇಕು, ಹೀಗಿರ್ಬೇಕು, ನಾವು ವಿಜಯ್ ಅವ್ರನ್ನ ಹಾಗೆ ನೋಡ್ಬೇಕು, ಹೀಗೆ ನೋಡ್ಬೇಕು ಅನ್ನುವಂತಹ ಆಸೆಗಳು ಇರತ್ತೆ ಅವರ ಅಭಿಮಾನಿಗಳಿಗೆ. ಸೊ ಹಾಗಾಗಿ ಸಂಕ್ರಾಂತಿಗೆ ಅಂದ್ರೆ ಮುಂಬರುವ ಆ, ಸಂಕ್ರಾಂತಿ ಅಂದ್ರೆ ಜನವರಿ ತಿಂಗಳಲ್ಲಿ ರಿಲೀಸ್ ಆಗತ್ತೆ. ಸಂಕ್ರಾಂತಿ ಹಬ್ಬ ಕಾಮನ್ ಆಗಿ ಸಾಮಾನ್ಯವಾಗಿ ಜನವರಿ ಹದಿನಾಲ್ಕು ಅಥವಾ ಹದಿನೈದನೇ ತಾರೀಕು ಇರುತ್ತೆ. ಸೊ ಆ ಸಂದರ್ಭದಲ್ಲಿಯೇ ವಿಜಯ್ ಅವರ ಕೊನೆಯ ಸಿನಿಮಾ ರಿಲೀಸ್ ಆಗತ್ತೆ. ಇದೀಗ ಅವರಾಗ್ಲೇ ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದಾಗಿದೆ. ಈಗಾಗಲೇ ರಾಜಕೀಯದಲ್ಲಿ ಬ್ಯುಸಿ ಆಗಿರುವಂತಹ ನಾಯಕ ಅಂತ ಕೂಡ ಅನ್ನಿಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಆ, ಸಾಕಷ್ಟು ಅಭಿಮಾನಿಗಳಿಗೆ ನಿರಾಸೆ ಒಂದ್ ಕಡೆ ಆದ್ರೆ ಕೊನೆ ಸಿನಿಮಾ ಆದ್ರೂ ನಾವು ನೋಡ್ಕೊಂಡ್ ಬಿಡೋಣ ಅನ್ನುವಂತಹ ಫುಲ್ ಖುಷಿಯಲ್ಲಿದ್ದಾರೆ. Jana Nayagan ಸಿನಿಮಾ ಮುಂಬರುವ ಎರಡ್ ಸಾವಿರದ ಇಪ್ಪತ್ತಾರರ ಸಂಕ್ರಾಂತಿಗೆ ಸಿನಿಮಾ ರಿಲೀಸ್ ಆಗತ್ತೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಚಿತ್ರತಂಡವೇ ಪೋಸ್ಟ್ ಅನ್ನ ಹಂಚಿಕೊಂಡಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಪೊಂಗಲ್ ಅಂದ್ರೆ ಸಂಕ್ರಾಂತಿಗೆ cinema release, Jana Nayagan cinema release ಆಗತ್ತೆ ಅನ್ನೋದನ್ನ ಚಿತ್ರತಂಡ ಅನೌನ್ಸ್ ಮಾಡಿದೆ. ಸೊ ಹಾಗಾಗಿ ವಿಜಯ್ ಫ್ಯಾನ್ಸ್ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ.